ಹಾಯ್, ಗುಡ್ ಮಾರ್ನಿಂಗ್ ಎಲ್ರಿಗೂ. ಜೈ ಶ್ರೀ ಭಾಗ್ಯವಂತಿ ದೇವಿ ನಮಃ. asha technical link kannadaಗೆ ಸ್ವಾಗತ ಸುಸ್ವಾಗತ. ಇವತ್ತು ಮಂಡೇ, ಎಲ್ರಿಗೂ happy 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 Monday. Shravana ಶುಭ ಸೋಮವಾರದ ಇವತ್ತು ಇವತ್ತು ಶ್ರಾವಣ ಸೋಮವಾರ ಆ್ಯಕ್ಚುಲಿ. ಹ್ಯಾಪಿ ಶ್ರಾವಣ ಸೋಮವಾರ ಎಲ್ರಿಗೂ, ಓಕೆನಾ? ಬನ್ನಿ ವಿಡಿಯೋ ಸ್ಟಾರ್ಟ್ ಮಾಡೋಣ. ಇವತ್ತು ಭರ್ಜರಿ ಗುಡ್ ನ್ಯೂಸ್ ನಿಮ್ಮೊಂದಿಗೆ ತೊಗೊಂಡು ಬಂದಿದ್ದೇನೆ ನಾನು, ಗೃಹಲಕ್ಷ್ಮಿದು. ಎಸ್, ಒಂದು ಭರ್ಜರಿ ಗುಡ್ ನ್ಯೂಸ್ ಅಂತಲೇ ಹೇಳ್ಬೋದು. ಎಲ್ರಿಗೂ ಒಂದು ಖುಷಿ ವಿಚಾರನೇ, ಓಕೆನಾ? ಇವಾಗ ಏನಪ್ಪ ಅಂತಂದರೆ ನಿಮಗೆ ಹೇಳ್ತೀನಿ ಬನ್ನಿ. ಅದ್ರಗಿನ ಮುಂಚೆ ನಾನು ನನ್ನ ಡ್ಯೂಟಿನ ಮುಗಿಸ್ಬಿಡ್ತೀನಿ. ಎಸ್, ನನ್ನ ಡ್ಯೂಟಿ ಏನಪ್ಪ ಅಂತಂದರೆ, ಇನ್ನು ಯಾರ್ಯಾರು ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಹೊಸದಾಗಿ ಬಂದು ನೋಡ್ತಾ ಇದ್ದೀರಾ, ಸಬ್ಸ್ಕ್ರೈಬ್ ಮಾಡ್ಕೊಳ್ದೆ ನೋಡ್ತಾ ಇದ್ದೀರಾ, please I humble request, heartly request, ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಕೊಂಡು ವೀಡಿಯೋನ ನೋಡಿ ಅಂತ ಹೇಳ್ತಾ ಇದ್ದೀನಿ, ಓಕೆನಾ? ಹಾರ್ಟ್ಲಿ ರಿಕ್ವೆಸ್ಟ್ನ ಮಾಡ್ಕೊತಾ ಇದ್ದೀನಿ, ಓಕೆನಾ? ಇನ್ನು ಯಾರ್ಯಾರು ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿದ್ದೀರಾ, ಡೇ ಬೈ ಡೇ ಮಾಡ್ಕೊತಾ ಇದ್ದೀರಾ, ಅವರಿಗೆಲ್ಲ thank you thank you thank you thank you so much ಅಂತ ಹೇಳ್ತಾ, ಓಕೆನಾ? ಬೆಲ್ಲೈಕನ್ನ ಹಿಟ್ ಮಾಡೋದನ್ನು ಮಾತ್ರ ಮರಿಬೇಡಿ ಅಂತ ನಾನು ಎವ್ರಿ ವಿಡಿಯೋ, ಪ್ರತಿ ವಿಡಿಯೋದಲ್ಲಿ ಯಾಕೆ ಹೇಳ್ತಾ ಇರ್ತೀನಿ ಅಂತಂದರೆ, ಇಂಥ ವೀಡಿಯೋಸು ಇಂಥ ಕಂಟೆಂಟ್ಸು ನಾನು ನಿಮಗೋಸ್ಕರನೇ ಮಾಡ್ತಾ ಇದ್ದೀನಿ. ಅದು ಒಂದು ಫಸ್ಟು. ಸೆಕೆಂಡ್ ಬಂದುಬಿಟ್ಟು, ನಾನು ಆಫ್ಲೈನಲ್ಲೂ ನಂದು ಅದೇ ಕೆಲಸ ಆಗಿರುತ್ತೆ. ಸೊ ರೇಷನ್ ಕಾರ್ಡ್ ಆಗಲಿ, ವೋಟರ್ I D ಆಗಲಿ, ಪ್ಯಾನ್ ಕಾರ್ಡ್ ಆಗಲಿ, ಮತ್ತು ಗೃಹಲಕ್ಷ್ಮಿ ಆಗಲಿ, ಗೃಹ ಜ್ಯೋತಿ ಆಗಲಿ, ಯಾವುದೇ ಗೌರ್ಮೆಂಟ್ ಸ್ಕೀಮ್ಸ್ ಸ್ಕೀಮ್ಸ್ ಸ್ಕೀಮ್ಸ್ಗಳಾಗಲಿ, ಆನ್ಲೈನ್ ಅಪ್ಲಿಕೇಶನ್ಗಳಾಗಲಿ, ಎಲ್ಲನೂ ನಾನು ನಿಮಗೆ ತಿಳಿಸ್ತಾ ಇರ್ತೀನಿ. ಸೊ ಹಾಗಾಗಿ ಪ್ಲೀಸ್ I humble request ಅಂತಲೇ ಹೇಳ್ತಾ ಇದ್ದೀನಿ. ಬೆಲ್ ಐಕನ್ನ ಹಿಟ್ ಮಾಡೋದನ್ನು ಮಾತ್ರ ಮರಿಬೇಡಿ. ಯಾಕಂದರೆ ನಾನು ಮಾಡೋ ವೀಡಿಯೋಸು ಫಸ್ಟು ನೀವುಗಳೇ ನೋಡಬೇಕು ಅನ್ನೋದೇ ನನ್ನ ಆಸೆ ಆಗಿರುತ್ತೆ ಯಾವಾಗಲೂ. ಸೊ ಅದಕ್ಕೆ ಹೇಳ್ತಾ ಇರ್ತೀನಿ, ಓಕೆನಾ? ವೀಡಿಯೋನ ಸ್ಕಿಪ್ ಮಾಡಿ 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 ನೋ ನೋಡಬೇಡಿ, ಯಾಕಂದರೆ ಇರೋದೇ ಒಂದು five to six minutes video ಇರುತ್ತೆ. ಸೊ ನನಗೋಸ್ಕರ ಟೈಮ್ ತೊಗೊಂಡು ನೋಡಿ ಅಂತ ಹೇಳ್ತಾ ಇದ್ದೀನಿ. ಬೇರೆಯವ್ರ ತನಕ ನಾನು ಸ್ಕ್ರಿಪ್ಟ್ ರೆಡಿ ಮಾಡಿಕೊಂಡು ಆ ಥರ ಏನೂ ಇಲ್ಲ, ನನ್ನ ತಲೆಯಲ್ಲಿ ಏನಿರುತ್ತೋ ಅದೇ ಹೇಳ್ತಾ ಇರ್ತೀನಿ. ನಿನ್ನೆ ದಿವಸ ನಾನು ಏನು ಮಾಡಿರ್ತೇನೋ, ಯಾರು ಜನಗಳಿಗೆ ಏನು ಪ್ರಾಬ್ಲಮ್ ಆಗಿರುತ್ತೋ ಅದೇ ನಾನು ಇವತ್ತು ನಿಮಗೆ ತಿಳಿಸ್ತಾ ಇರ್ತೀನಿ. ಯಾಕಂದರೆ ಎಲ್ಲರೂ ನೀವು ಅದೇ ಥರ ಫೇಸ್ ಮಾಡ್ತಾ ಇರ್ತೀರ ಪ್ರಾಬ್ಲಮ್ಸು. ಇವಾಗ ಯಾರು ನನಗೆ ಜನ ಬಂದು ಹೇಳ್ತಾ ಇರ್ತಾರೆ, ಅದೇ ಥರ ನೀವು ಪ್ರಾಬ್ಲಮ್ಸು ನಿಮ್ಮ ತಲೆಯಲ್ಲೂ ಅದೇ ಓಡ್ತಾ ಇರುತ್ತೆ. ಸೊ ಹಾಗಾಗಿ ನಿಮಗೂ ಅದೇ ಟೆನ್ಷನ್ ಆಗ್ತಿರ್ಬೋದಲ್ವಾ, ನಿಮಗೂ ಅದೇ ತಲೆಯಲ್ಲಿ ಓಡ್ತಾ ಇರ್ತಿರ್ಬೋದಲ್ವಾ ಅಂತ ನಾನು ನಿಮಗೆ ಒಂದು ಇಷ್ಟಿಲ್ಲ ಆದರೂ ಒಂದು ಇಷ್ಟಾದರೂ ನಿಮಗೆ ನಂದು ವೀಡಿಯೋ ಯೂಸ್ಫುಲ್ ಆಗಿರುತ್ತೆ ಅಂದ್ಕೊತೀನಿ. ಒಂದು ಸ್ವಲ್ಪ ಚೂರು ಟೆನ್ಷನು ಕಮ್ಮಿ ಆಗಿರುತ್ತೆ ಅಂತ ಅಂದ್ಕೊತೀನಿ, ಓಕೆನಾ? ವಿದೌಟ್ ಎನಿ ಟೈಮ್ ವೇಸ್ಟ್ ಬನ್ನಿ ಇವಾಗ ವೀಡಿಯೋ ಸ್ಟಾರ್ಟ್ ಮಾಡ್ತೀನಿ. ವೀಡಿಯೋ ಏನಪ್ಪ ಅಂತಂದರೆ ಮತ್ತೆ ಗೃಹಲಕ್ಷ್ಮಿ ವೀಡಿಯೋ ಒಂದು ನಿಮ್ಮೊಂದಿಗೆ ತೊಗೊಂಡು ಬಂದಿದ್ದೀನಿ. ಎಸ್, ಗೃಹಲಕ್ಷ್ಮಿ ವೀಡಿಯೋ ರೀ. ನಮ್ಮದು ಹೆಣ್ಮಕ್ಳು ಖುಷಿ ಇರಲ್ಲ ಇರ ಇರ್ ಇರಲ್ಲ ಅಂತಂದರೆ ಮತ್ತಾರು ಇರಬೇಕು? ಹೆಣ್ಮಕ್ಳು ಖುಷಿ ಇದ್ರೇ ಮನೇಲೊಂದು ಕಳೆ ಲಕ್ಷ್ಮಿ ಬರುತ್ತೆ ಅಂತ ಹೇಳ್ಬೋದಲ್ವಾ? ಲ ಎಸ್, ಹೆಣ್ಮಕ್ಳು ಖುಷಿಯಾಗಿದ್ರೇ ಲಕ್ಷ್ಮಿ ಬರುತ್ತೆ, ಟೆನ್ಷನ್ ಮಾಡ್ಕೋಬೇಡಿ. ಈ ಗೃಹಲಕ್ಷ್ಮಿ ಲಕ್ಷ್ಮಿ ಬಗ್ಗೆನೇ ನಾನಿವತ್ತು ಮಾತಾಡ್ತಾ ಇದ್ದೀನಿ, ಓಕೆನಾ? ತುಂಬ ಜನ ಹನ್ನೊಂದನೇ ಕಂತಿನ ಅಮೌಂಟ್ ಏನೋ ಬಂತು, ಬಟ್ ಹನ್ನೆರಡನೇ ಕಂತಿನ ಅಮೌಂಟು ಆಗಸ್ಟು ಇಪ್ಪತ್ತೈದನೇ ತಾರೀಕಿಂದ ನಮಗೆ ಟ್ರಾನ್ಸ್ಫರ್ ಮಾಡ್ತೀನಿ ಅಂತಂದಿದ್ರು.
ಬಟ್ ಇನ್ನೂ ಬಂದಿಲ್ಲ ಯಾಕೆ ಅಂತ ತುಂಬ ಜನ ತುಂಬ ಟೆನ್ಷನಲ್ಲಿರ್ತಾರೆ, ಬರುತ್ತಾ ಬರಲ್ವಾ. ಇವಾಗ ಏನಂದರೆ ಪ್ರತಿ ಎವ್ರಿ ತಿಂಗಳೂ ಈ ಸ ಈ ತಿಂಗಳು ಸ್ಟಾಪ್ ಮಾಡಿಬಿಟ್ರಾ, ಅಕ್ಕಿ ಹಣ ಏನೋ ಸ್ಟಾಪ್ ಮಾಡಿಬಿಟ್ರು, ಇದನ್ನು ಹಾಗೇನೆ ಸ್ಟಾಪ್ ಮಾಡಿಬಿಟ್ರಾ ಅಂತ ತುಂಬ ಜನ ತುಂಬ ಕನ್ಫ್ಯೂಷನ್ಸಲ್ಲಿರ್ತಾರೆ, ತುಂಬ ಜನ ಟೆನ್ಷನಲ್ಲೂ ಇರ್ತಾರೆ. ಗೃಹಲಕ್ಷ್ಮಿ ಅಮೌಂಟ್ ಬಂದಿದ್ದು ಎರಡು ಸಾವಿರ ಒಂದು ಎರಡು ಮೂರು ದಿನ ಆರಾಮಾಗಿರ್ತಾರೆ. ಆಮೇಲೆ ಮತ್ತೆ ಏನಾಗುತ್ತೆ, ಎಲ್ಲ ಹೆಣ್ಮಕ್ಳಿಗೂ ಟೆನ್ಷನ್ ಸ್ಟಾರ್ಟ್ ಆಗುತ್ತೆ. ಏನಪ್ಪ ಅಂತಂದರೆ ಮತ್ತೆ ನೆಕ್ಸ್ಟ್ ಮಂತ್ ಬರುತ್ತಾ, ಸ್ಟಾಪ್ ಮಾಡ್ತಾರಾ ಅಂತ. ಇಲ್ಲ, ಆ ಥರ ಏನೂ ಇಲ್ಲ, ವರಿ ಮಾಡ್ಕೋಬೇಡಿ. ನಮ್ಮ ಮಾನ್ಯ ಸಚಿವೆಯಾದ ಲಕ್ಷ್ಮಿ ಹೆಬ್ಬಾಳ್ಕರ್ ಅವರು ನುಡಿದಂತೆ ನಡೆದ್ರು ಅಂತಲೇ ಹೇಳ್ಬೋದು. ಎಲ್ಲರೂ ಅಂತಾರೆ ನಮ್ಮ ಮಾನ್ಯ ಸಚಿವೆಯಾದ ಲಕ್ಷ್ಮಿ ಹೆಬ್ಬಾಳ್ಕರ್ ಅವರು ಬರೀ ಮಾತಿಗೆ ಮಾತ್ರ ಸೀಮಿತನಾ, ನಾಲ್ಕು ಸಾವಿರ ಒಟ್ಟಿಗೆ ಹಾಕ್ತೀನಿ ಅಂತಂದಿದ್ರು, ಬರೀ ಎರಡು ಸಾವಿರ ಮಾತ್ರ ಹಾಕಿದ್ದಾರೆ, ಇನ್ನೆರಡು ಸಾವಿರ ಎಲ್ಲಿ ಅಂತ ಎಲ್ಲರೂ ತಲೆಯಲ್ಲೂ ಓಡ್ತಾ ಇರುತ್ತೆ. ಎಲ್ರಿಗೂ ಕ್ವಶನ್ ಒಂದು ಕ್ವಶನ್ ಮಾರ್ಕ್ ಅಂತ ಇದ್ದೇ ಇರುತ್ತೆ ಅಲ್ವಾ. ಅದೇ ಕ್ವಶನ್ಗೆ ನಾನಿವತ್ತು ಆನ್ಸರ್ ಮಾಡಕ್ಕೆ ಬಂದಿದ್ದೇನೆ. ಎಸ್, ನಮ್ಮ ಮಾನ್ಯ ಸಚಿವೆಯಾದ ಲಕ್ಷ್ಮಿ ಹೆಬ್ಬಾಳ್ಕರ್ ಅವರು ಬರೀ ಮಾತಿಗೆ ಸೀಮಿತ ಅಲ್ಲ ಅಂತ. ಯಾಕಂದರೆ ನಾನು ಸ್ಟೇಟಸ್ ಚೆಕ್ ಮಾಡಿದಾಗ, ಇವನ್ ನಾನು ನಂದು ನಾನು ಚೆಕ್ ಮಾಡಿದ್ದೀನಿ ಸ್ಟೇಟಸ್ಸು. ಏನಪ್ಪ ಅಂತಂದರೆ ನಾವು ಚೆಕ್ ಮಾಡೋಕ್ಕೆ ಹೋದಾಗ ನಮ್ಮದು ಸ್ಟೇಟಸ್, ನಮ್ಮದು ಸ್ಥಿತಿ ಏನಿದೆ ಅಂತ ಗೊತ್ತಾಗುತ್ತೆ ರೇಷನ್ ಕಾರ್ಡ್ ನಂಬರ್ ಹಾಕಿದಾಗ. ಸೊ ನಾನು ನಂದಲ್ಲದೆ ಇನ್ನೂ ಒಂದು ನಾಲ್ಕೈದು ಜನದು ನಮ್ಮದು ಹೆಣ್ಮಕ್ಳು ಬರ್ತಾರಲ್ವಾ, ಅವ್ರದ್ದು ರೇಷನ್ ಕಾರ್ಡ್ ತೊಗೊಂಡು ನಾನು ಚೆಕ್ ಮಾಡಿದ್ದೀನಿ. ಆವಾಗ ಏನಪ್ಪ ಅಂತಂದರೆ push to D B T ಅಂತ ಬರ್ತಾ ಇದೆ. ಸೊ ಹಾಗಾಗಿ ಅವ್ರದ್ದು ಅವ್ರ ಕಡೆಯಿಂದ ಟ್ರಾನ್ಸ್ಫರ್ ಆಗಿದೆ ಅಮೌಂಟು, ನಮಗೆ ಬ್ಯಾಂಕ್ ಥ್ರೂ ಇನ್ನೂ ಬರಬೇಕು, ಅದು ಬ್ಯಾಚಸ್ ಬ್ಯಾಚಸ್ ಆಗಿ ಬರುತ್ತೆ. ಸೊ ಯಾರು ವರಿ ಮಾಡ್ಕೋಬೇಡಿ, ಈ ಹನ್ನೆರಡನೇ ತಿಂಗಳ ಅಮೌಂಟು ಎಲ್ರಿಗೂ ಬರುತ್ತೆ, ಓಕೆನಾ. ಈ ಎರಡು ಮೂರು ದಿವಸದಲ್ಲೇ ಬರುತ್ತೆ ನೋಡಿ ನೀವು. ಯಾಕಂದರೆ push to D B T ಅಂದರೆ ಖಂಡಿತ ಖಂಡಿತ ಬಂದೇ ಬರುತ್ತೆ ಅಮೌಂಟು, ಓಕೆನಾ. ಇನ್ನು ತುಂಬ ಜನಕ್ಕೆ ಹನ್ನೆರಡನೇ ಕಂತದ ಅಮೌಂಟು ಬಂತು, ಓಕೆ. ಇವಾಗ ಹನ್ನೆ ಸಾರಿ ಹನ್ನೆರಡನೇ ಕಂತದ ಅಮೌಂಟು ಬರುತ್ತೆ, ಓಕೆ. ನಮಗೆ ಹನ್ನೊಂದನೇ ಕಂತ ಇನ್ನೂ ಬಂದಿಲ್ವಲ್ಲ ಅವ್ರಿಗೇನು ಅಂತ ತುಂಬ ಜನ ತುಂಬ ತಲೆಯಲ್ಲಿ ಕ್ವಶನ್ಸ್ ಇರುತ್ತೆ. ಸೊ ಅವ್ರಿಗೂ ಒಂದು ಗುಡ್ ನ್ಯೂಸ್ ಹೇಳ್ತೀನಿ ನೋಡಿ. ಯಾರ್ಯಾರಿಗೆ ಲೆವೆಂತು ಮತ್ತು ಟು ಲೆವೆಂತ್ ಇನ್ಸ್ಟಾಲ್ಮೆಂಟ್ ಯಾರಿಗೆ ಬಂದಿಲ್ಲ, ಹನ್ನೊಂದನೇ ಕಂತಿನ ಅಮೌಂಟು ಯಾರಿಗೆ ಬಂದಿಲ್ಲ ಅವರಿಗೆ ಈ ನಾಲ್ಕು ಸಾವಿರ ಒಟ್ಟಿಗೆ ಬರುತ್ತೆ ಈ ಸಾರಿ, ಓಕೆನಾ. ಆಲ್ರೆಡಿ ಪುಷ್ ಆಗಿದೆ ಅವ್ರ ಕಡೆಯಿಂದ, ಪುಷು ಡಿ ಬಿ ಟಿ ಅಂತಲೇ ಬರ್ತಾ ಇದೆ ಎಲ್ರದ್ದು. ಏನು ಇವಾಗ ನಮ್ಮದು ಹನ್ನೆರಡನೇ ಕಂತಿನ ಅಮೌಂಟು ಬರ್ತಿರ್ಲಿಲ್ಲ ಅಂತಂದರೆ ಏನು ಬರ್ತಾ ಇತ್ತು ಅಂತಂದರೆ ಯುವರ್ ಏನೋ ರಿಜೆಕ್ಟೆಡ್ ಅಂತ ಬರ್ತಾ ಇರುತ್ತೆ. ಸೊ ರಿಜೆಕ್ಟ್ ಆಗಿಲ್ಲ, ಇದು push to D B T ಅಂತ ಬರ್ತಾ ಇದೆ. ಸೊ ಲಕ್ಷ್ಮಿ ಹೆಬ್ಬಾಳ್ಕರ್ ಮೇಡಮ್ ಅವರು ಹೇಳಿರೋ ಪ್ರಕಾರ push to D B T ಅಂತ ಅಂತ ಬರ್ತಾ ಇದೆ. ಅಂದರೆ ಅವರು ಅಲ್ಲಿಂದ ಟ್ರಾನ್ಸ್ಫರ್ ಮಾಡಿದ್ದಾರೆ, ಬ್ಯಾಂಕಿಂದ ಟ್ರಾನ್ಸ್ಫರ್ ಮಾಡಬೇಕು. ಅವರು ಫಿಫ್ಟೀನ್ ಡೇಸ್ ಅವ್ರು ಹೇಳಿರೋ ಪ್ರಕಾರ ಒಂದು ತಿಂಗಳದ ಅಮೌಂಟು ಟ್ರಾನ್ಸ್ಫರ್ ಮಾಡಬೇಕು ಅಂತಂದರೆ ಹದಿನೈದು ದಿವಸ ಬೇಕು. ಸೊ ಹದಿನೈದು ದಿವಸ ಅವ್ರಿಗೆ ಗ್ಯಾಪ್ ಬೇಡವಾ? ಸೊ ಅವರು ಒಂದು ಅವ್ರಿಗೂ ಒಂದು ರೂಲ್ಸ್ ಆ್ಯಂಡ್ ರೆಗ್ಯುಲೇಷನ್ಸ್ ಅಂತ ಇರುತ್ತೆ. ಯಾರೋ ನಾನು ಮೊನ್ನೆ ನ್ಯೂಸಲ್ಲಿ ನೋಡಿದೆ, ಏನಪ್ಪ ಅಂತಂದರೆ ಈ ಎರಡು ಸಾವಿರ ಬರೋದಕ್ಕೆ ಎರಡು ಸಾವಿರ ಬರೋದಕ್ಕೇ ಖುಷಿಗೆ, ಎರಡು ಸಾವಿರ ಬಂದಿದ್ದ ಖುಷಿಗೇ ಫುಲ್ಲು ಊರು ಊರಿಗೇ ಒಬ್ಬಟ್ಟು ಊಟ ಹಾಕಿದಾರಂತೆ. ಸೊ ಇದನ್ನು ಲಕ್ಷ್ಮಿ ಹೆಬ್ಬಾಳ್ಕರ್ ಮೇಡಮ್ ಅವ್ರಿಗೂ ತಲುಪಿದೆ. ಅವರೇ ಫೋನಲ್ಲಿ ಮಾತಾಡ್ತಾ ಇದ್ರು, ನ್ಯೂಸಲ್ಲೆಲ್ಲ ನೋಡಿದ್ದೀನಿ. ನೋಡಿ, ಅಜ್ಜಿ ಮಾಡಿದ್ದಾರೆ ಇದು, ಈ ಕೆಲಸನ ಅಜ್ಜಿ ಮಾಡಿದ್ದಾರೆ. ಸೊ ಇದು ಒಂದು ಖುಷಿ ವಿಚಾರನೇ ಅನ್ಬೋದಲ್ವಾ? ಓಕೆ, ಇದು ಒಂದು ನಿಜ ಬ್ಲೆಸ್ಡು. ಎಲ್ರಿಗೂ ಎರಡೆರಡು ಸಾವಿರ ಎಷ್ಟೋ ಯಾವುದೋ ನಾನಾ ರೀತಿಯಾಗಿ ಹೆಲ್ಪ್ ಆಗಿದೆ ಅಲ್ವಾ? ಸೊ ಇವಾಗ ಎಲ್ರಿಗೂ ಡೌಟ್ ಕ್ಲಿಯರ್ ಆಗಿದೆ ಅನ್ಕೊತೀನಿ. ಹನ್ನೆರಡನೇ ಕಂತು ಅಮೌಂಟು ಇನ್ನು ಎರಡು ಮೂರು ದಿವಸದಲ್ಲಿ ಬರುತ್ತೆ. ಹನ್ನೊಂದನೇ ಕಂತದ ಅಮೌಂಟು ಯಾರಿಗೆ ಬಂದಿಲ್ಲ ಅವ್ರಿಗೆ ಎರಡೂ ಒಟ್ಟಿಗೆ ಬರುತ್ತೆ ಅಂತ ಹೇಳ್ತಾ ಇದ್ದೀನಿ, ಓಕೆನಾ? ಇವಾಗ ಇಲ್ಲಿಗೆ ಗೃಹಲಕ್ಷ್ಮಿ ಮುಗೀತು. ಇನ್ನು ಗೃಹ ಜ್ಯೋತಿ ತುಂಬ ಜನ ತುಂಬ ಕನ್ಫ್ಯೂಷನ್ಸ್ ಮಾಡ್ಕೊಂಡಿದ್ದಾರೆ. ಇವಾಗ ಈ ಮನೆಯಿಂದ ನಾವು ಹೊಸ ಮನೆಗೆ ಶಿಫ್ಟ್ ಆದರೆ ಅವರು ಅಲ್ಲಿ ಏನು ಮಾಡಬೇಕು ಅಂತಂದರೆ ಫಸ್ಟು ಈ ಮನೆದು ನಾವು ಡಿಲಿಂಕ್ ಮಾಡಬೇಕು, ಹೊಸದಾಗಿ ಅಪ್ಲೈ ಮಾಡಬೇಕು. ಹೊಸದಾಗಿ ಅಪ್ಲೈ ಮಾಡೋಕ್ಕೆ ಬರುತ್ತೆ. ನನಗೆ ಯಾರೋ ಒಬ್ಬರು ಹೊಸ ಮನೆಗೆ ಹೋಗಿದ್ದಾರೆ, ಅವ್ರು ಏನು ಮಾಡ್ತಾ ಇದ್ದಾರೆ, ನಮ್ಮ ಆಧಾರ್ ಕಾರ್ಡಿಂದನೇ ಡಿಲಿಂಕ್ ಮಾಡಿ ಅಂತ ಮಾಡ್ತಾ ಇದ್ದಾರೆ. ಆ ಥರ ಬರಲ್ಲ, ಹಳೆ ಮನೆಯವರು ಡಿಲಿಂಕ್ ಮಾಡಿದಾಗ ಮಾತ್ರ ನೀವು ಹೊಸದಾಗಿ ಅಪ್ಲೈ ಮಾಡ್ಕೊ ಮಾಡ್ಕೊಳ್ಳೋಕೆ ಬರುತ್ತೆ. ಸೊ ಹಾಗಾಗಿ ಸ್ವಲ್ಪ ಇದು ಒಂದು ರಿಕ್ವೆಸ್ಟ್ ಅಂತಲೇ ಅಂದ್ಕೊಳ್ಳಿ. ಯಾರ್ಯಾರು ಈ ಮನೆಯಿಂದ ಬೇರೆ ಮನೆಗೆ ಶಿಫ್ಟ್ ಆಗ್ತೀರಾ, ಹಳೆ ಮನೆಯಿಂದ ಬೇರೆ ಮನೆಗೆ ಶಿಫ್ಟ್ ಆಗ್ತೀರಾ, ಅವರು ನಿಮ್ಮ ನಿಮ್ಮ ಗೃಹ ಜ್ಯೋತಿ ಯಾರ್ಯಾರು ಮಾಡಿಸಿದ್ದೀರಾ ಅಂದರೆ ಕರೆಂಟ್ ಬಿಲ್ ಯಾರ್ಯಾರು ಮಾಡಿಸಿದ್ದೀರಾ ಅದು ಕ್ಯಾನ್ಸಲ್ ಮಾಡಿಬಿಟ್ಟು ನಿಮಗೂ ಯೂಸ್ ಆಗುತ್ತೆ, ಇನ್ನು ಹೊಸದಾಗಿ ಯಾರು ಬರ್ತಾರೆ ಅವ್ರಿಗೂ ಯೂಸ್ ಆಗುತ್ತೆ ಅಂತ ಹೇಳ್ತಾ ಇದ್ದೀನಿ. ಎಲ್ರಿಗೂ ಇದು ಅಪ್ಲಿಕೇಬಲ್ ಆಗುತ್ತೆ ಈ ವಿಡಿಯೋ ಮಾತ್ರ, ಓಕೆನಾ? ಯಾಕಂದರೆ ಹೊಸ ಆಧಾರ್ ಕಾರ್ಡ್ ತಂದು ನನಗೆ ಇದು ಡಿಲಿಂಕ್ ಮಾಡಿಕೊಡಿ ಅಂತಂದರೆ ಆ ಥರ ಬರ್ತಾ ಇಲ್ಲ ನನಗೆ. ಸೊ ನನಗೆ ಕಷ್ಟ ಆಗ್ತಾ ಇದೆ ಸ್ವಲ್ಪ ನನಗೆ ಡಿಲಿಂಕ್ ಮಾಡಿ ಹೊಸದಾಗಿ ಲಿಂಕ್ ಮಾಡೋಕ್ಕೆ. ಸೊ ಯಾರು ಈ ಮನೆಯಿಂದ ಬೇರೆ ಮನೆ ಶಿಫ್ಟ್ ಆಗ್ತೀರಾ, ನೀವು ಡಿಲಿಂಕ್ ಮಾಡಿದರೆ ಮಾತ್ರ ಹೊಸದಾಗಿ ಯಾರು ಬರ್ತಾರೆ ಅವ್ರದ್ದು ನಾನು ಅಪ್ಲೈ ಮಾಡೋಕ್ಕೆ ಸಾಧ್ಯ ಇರುತ್ತೆ. ಸೊ ಹಾಗಾಗಿ ಈ ಒಂದು ರಿಕ್ವೆಸ್ಟ್ ಅಂತಲೇ ಅನ್ಕೊತಾ ಇದ್ದೀನಿ. ಮತ್ತು ನಾನು ಪ್ರ ಎವ್ರಿ ವಿಡಿಯೋದಲ್ಲಿ ನಿಮಗೆ ತಿಳಿಸೋದೇನಂತಂದರೆ ತಿಳಿಸ್ತಾನೆ ಇದ್ದೀನಿ, ಯಾರ್ಯಾರು ಜಿ ಎಸ್ ಟಿ ಪೇಯರ್ ಅಲ್ಲ ಅವರು ಆರಾಮಾಗಿ ನೀವು ರೇಷನ್ ಕಾರ್ಡು ಮತ್ತು ಆಧಾರ್ ಕಾರ್ಡ್ಗಳೆಲ್ಲ ಜೆರಾಕ್ಸು ಸೊಸೈಟಿಗೆ ಕೊಡಿ. ಸೊಸೈಟಿಗೆ ಕೊಡ್ಬೋದು, ಇಲ್ಲ ನೀವು ಏನಪ್ಪ ಅಂತಂದರೆ ಇದು ಕೊಡ್ಬೋದು ಫುಡ್ ಆಫೀಸ್ಗೆ, ಓಕೆನಾ? ಇನ್ನು ಯಾರ್ಯಾರು ಜಿ ಎಸ್ ಟಿ ಪೇಯರ್ ಇದ್ದೀರಾ ಅವ್ರದ್ದಂತಾನೆ ಲೀಸ್ಟ್ ಬಂದಿರೋದು ಅದು. ಆಧಾರ್ ಕಾರ್ಡು. ಇನ್ನು ಜಿ ಎಸ್ ಟಿ ಪೇಯರ್ ಅಂತ ಬಂದರೆ ಗೊತ್ತಲ್ವಾ, ಕಾರ್ಡು ಒಂದು ಡೇಂಜರ್ ಝೋನ್ ಅಂತಲೇ ಹೇಳ್ಬೋದು, ಓಕೆನಾ? ಸೊ ಯಾರು ವರಿ ಮಾಡ್ಕೋಬೇಡಿ. ನೀವು ಯಾರು ಜಿ ಎಸ್ ಟಿ ಪೇಯರ್ ಇಲ್ಲ ಅಂತಂದರೆ ಆರಾಮಾಗಿ ನಿಮ್ಮದು ಆಧಾರ್ ಕಾರ್ಡು, ರೇಷನ್ ಕಾರ್ಡ್ ಜೆರಾಕ್ಸ್ಗಳೆಲ್ಲ ಕೊಟ್ಬಿಡಿ ಸೊಸೈಟಿಗೆ, ಇಲ್ಲ ಡೈರೆಕ್ಟಾಗಿ ಫುಡ್ ಆಫೀಸ್ಗೆ ಹೋಗಿ ಕೊಡಿ ಅಂತ ಹೇಳ್ತಾ ಇದ್ದೀನಿ. ಇನ್ನು ಗೃಹಲಕ್ಷ್ಮಿ ಗುಡ್ ನ್ಯೂಸ್ ಅಂತೂ ನಿಮಗೆ ಗೊತ್ತಾಯ್ತಲ್ವ, ಯಾರು ವರಿ ಮಾಡ್ಕೊಳ್ದೆ ಆರಾಮಾಗಿರಿ. ಇನ್ನು ಹಬ್ಬಕ್ಕಂತೂ ಬಂದೇ ಬರುತ್ತೆ ಅಮೌಂಟು.
ಯಾವುದು ಗಣೇಶ ಚತುರ್ಥಿಗೆ, ಗೌರಿ ಹಬ್ಬಕ್ಕೆ ಅಂತೂ ಬಂದೇ ಬರುತ್ತೆ. ಲಾಸ್ಟ್ ಟೈಮು ಗೌರಿ ಹಬ್ಬಕ್ಕೂ ಬಂದಿತ್ತು. ಒಂದು ಖುಷಿ ವಿಚಾರನೇ ಇತ್ತು ಎಲ್ರಿಗೂ ಗೌರಿ ಹಬ್ಬಕ್ಕೆ, ಗಣೇಶ ಗೌರಿ ಹಬ್ಬಕ್ಕೆ ಲಾಸ್ಟ್ ಟೈಮು ಅಮೌಂಟ್ ಹಾಕಿದರು ಲಕ್ಷ್ಮಿ ಹೆಬ್ಬಾಳ್ಕರ್ ಮೇಡಮ್ ಅವರು. ಸೊ ಇದು ಈ ತಿಂಗಳಿಗೂ ನಿಮಗೆ ಬಂದೇ ಬರುತ್ತೆ ಅಮೌಂಟು ಅಂತ ಹೇಳ್ತಾ ಈ ವಿಡಿಯೋನ ನಾನು ಇಲ್ಲಿಗೆ ಎಂಡ್ ಮಾಡ್ತೀನಿ. ಈ ವಿಡಿಯೋ ಮಾತ್ರ ಆದಷ್ಟು ಆದಷ್ಟು ಎಲ್ ಎಲ್ರಿಗೂ ಶೇರ್ ಮಾಡಿ, ಎಲ್ರಿಗೂ ಗೊತ್ತಾಗಲಿ, ಓಕೆನಾ? ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಕಮೆಂಟ್ ಮಾಡಿ ನನಗೂ ನನ್ನ ನನ್ನ ವೀಡಿಯೋನೂ ಗ್ರೋ ಆಗ್ತಾಯಿದ್ದೀನಿ ಅಂದರೆ ನಾನು ಮಾತಾಡೋ ಶೈಲಿ ಸ್ವಲ್ಪ ನನಗೂ ಚೆನ್ನಾಗಿ ಎಲ್ರಿಗೂ ಇಷ್ಟ ಆಗ್ತಾಯಿದೆ ಅಂತ ಅಂದ್ಕೊತೀನಿ. ಪ್ಲೀಸ್ ಎಲ್ಲರೂ ಕಮೆಂಟ್ ಮಾಡಿ ಅಂತ ಹೇಳ್ತಾ ಇದ್ದೀನಿ, ಯಾಕಂದರೆ ನನಗೂ ಒಂದು ಮೋಟಿವೇಶನ್ ಅಂತ ಸಿಗುತ್ತೆ. ಆಮೇಲೆ ಹಾಂ ನನಗೂ ಹಾಂ ಇವಾಗ ನಂದು ಇಷ್ಟ ಆಗ್ತಾಯಿದೆ, ಒಂಚೂರಾದರೂ ಜನಗಳಿಗೆ ನನ್ನ ಮಾತುಗಳು ಇಷ್ಟ ಆಗ್ತಾಯಿದೆ ಅಂತ ನಾನು ಅಂದ್ಕೊತೀನಿ, ಓಕೆನಾ? ಈ ವಿಡಿಯೋನ ನಾನು ಇಲ್ಲಿಗೆ ಎಂಡ್ ಮಾಡ್ತೀನಿ. ಮತ್ತೆ ಹೊಸ ವಿಡಿಯೋ, ಮತ್ತೆ ಹೊಸ ಕಂಟೆಂಟೊಂದಿಗೆ ಮತ್ತೆ ಬೇಗನೆ ನಾಳೆ ಬೆಳಗ್ಗೆ ಸಿಗ್ತೀನಿ. ನಿಮಗೆ ಯಾವುದಾದ್ರೂ ಡೌಟ್ಸ್ ಇದ್ದರೆ ನನ್ನ ನೀವು ನನಗೆ ಕಮೆಂಟ್ ಮೂಲಕ ತಿಳಿಸಿ, ನಾನು ನಿಮಗೆ ಖಂಡಿತ ನಾನು ವಿಡಿಯೋ ಮಾಡ್ತೀನಿ. ಗೃಹಲಕ್ಷ್ಮಿ ಮಾತ್ರ ನನಗೆ ಏನಪ್ಪ ಅಂತಂದರೆ ಹೇಳೋಕ್ಕಾಗಲ್ಲ ನನಗೆ, ಯಾಕಂದರೆ ನಿಮ್ಮ ಕಾರ್ಡ್ ನಂಬರ್ ಇಲ್ಲದೇ ನನಗೆ ನನಗೆ ಕಾರ್ಡ್ ನಂಬರ್ ಇಟ್ಕೊಂಡೆ ನಾನು ಏನೂ ಹೇಳಬೇಕು ಅಂದರೆ ನಾನು ಕಾರ್ಡ್ ನಂಬರ್ ಇಟ್ಕೋಬೇಕು. ಯೂಟ್ಯೂಬಲ್ಲಿ ಯಾರೂ ಕಾರ್ಡ್ ನಂಬರು ಶೇರ್ ಮಾಡೋಕ್ಕೆ ಇಷ್ಟಪಡಲ್ಲ. ನನ್ನ ನಂಬರ್ ಕೊಡೋಕ್ಕೆ ನನಗೆ ಭಯ ಆಗ್ತಾಯಿದೆ. ಇನ್ನು ಹೊಸ್ದಾಗಿ ನಾನು ಏನಾದರೂ ನನ್ನ ಅರ್ನಿಂಗ್ ಸ್ಟಾರ್ಟ್ ಆಯಿತು ಯೂಟ್ಯೂಬಲ್ಲಿ ಅಂತಂದರೆ ನಾನೇ ಒಂದು ಹೊಸದಾಗಿ ನಂಬರ್ ಪರ್ಚೇಸ್ ಮಾಡಿ ಯೂಟ್ಯೂಬ್ಗಂತಲೇ ಇಡೋಣ ಅಂತ ಒಂದು ಪ್ಲ್ಯಾನ್ ಮಾಡಿದ್ದೀನಿ. ಮತ್ತು ಬೇರೆಯವ್ರ ಥರ ಒಂದು ಸ್ವಲ್ಪ ದಿವಸ ಆನ್ ಇಟ್ಟು ಮತ್ತೆ ಆಫ್ ಮಾಡೋದು ಆ ಥರ ಏನೂ ಇಲ್ಲ. ನಂದು ನಿಜ ಒಂದು ಹೆಲ್ಪ್ ಮಾಡಬೇಕು ಎಲ್ರಿಗೂ ಅಂತ ನಂದು ನಿಜ ತುಂಬಾ ಆಸೆ ಇದೆ. ಬಟ್ ನನಗೆ ಅರ್ನಿಂಗ್ ಸ್ಟಾರ್ಟ್ ಆಯಿತು ಅಂದರೆ ನಾನು ನಿಜ ಆ ಥರ ಮಾಡ್ತೀನಿ ಅಂತ ಹೇಳ್ತಾ ಈ ವಿಡಿಯೋನ ನಾನು ಇಲ್ಲಿಗೆ ಎಂಡ್ ಮಾಡ್ತೀನಿ. ಮತ್ತೆ ಹೊಸ ವಿಡಿಯೋ, ಮತ್ತೆ ಹೊಸ ಕಂಟೆಂಟೊಂದಿಗೆ ಮತ್ತೆ.